ಪಾವಗಡ ತಾಲೂಕಿನ ರೈತರ ಪರ ನಿರಂತರ ಹೋರಾಟ ಮಾಡ್ತಾ ಬರ್ತಿರೋದನ್ನ ಸಹಿಸದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪ ಮತ್ತು ಕೆಲವರು ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಮಾಡ್ತಿದ್ದಾರೆ. ಕೂಡಲೇ ತಮ್ಮ ಆರೋಪಗಳನ್ನು ಹಿಂಪಡೆದು ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ಇವರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಲಾಗ್ತದೆ ಅಂತ ಪೂಜಾರಪ್ಪ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪಾವಗಡ ಪಟ್ಟಣದ ಪುರಸಭೆ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡ್ತಾ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಮಿಟಿಯ ಸಭೆಯಲ್ಲಿ ಶಂಕರಪ್ಪನವರು ಸಂಘದ ಸದಸ್ಯರೊಂದಿಗೆ ಮಾತನಾಡುವ ವೇಳೆ ಇತ್ತೀಚಿನ ದಿನಗಳಲ್ಲಿ ಪೂಜಾರಪ್ಪ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಇವರು ತಾಲೂಕಿನ ಅಧಿಕಾರಿಗಳನ್ನು ಎದುರಿಸಿ ಅವರಿಂದ ಲಂಚ ಪಡೆಯುತ್ತಿದ್ದಾರೆ ಅಂತ ಹೇಳಿರೋದು ಸರಿಯಲ್ಲ. ನನ್ನ ಪ್ರಾಮಾಣಿಕತೆ ಬಗ್ಗೆ ಮಾತನಾಡುವ ಯೋಗ್ಯತೆ ಶಂಕರಪ್ಪನವರಿಗಿಲ್ಲ. ನಾನು ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನನ್ನ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಿತ್ಯವೂ ಶ್ರಮಿಸ್ತಾ ಇದ್ದೀನಿ. ಎಲ್ಲಿಯವರೆಗೂ ವಾಸ ಮಾಡಲು ಒಂದು ಯೋಗ್ಯವಾದ ಮನೆಯನ್ನು ಸಹ ಕಟ್ಕೊಳ್ಳಿಲ್ಲ, ನನ್ನಿಂದ ಅದು ಸಾಧ್ಯವಾಗಿಲ್ಲ. ಇದು ನನ್ನ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿದೆ. ನನ್ನನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಶಂಕರಪ್ಪನಿಗೆ ಅನುಕೂಲ ಮಾಡುವಂತಹ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಹುನ್ನಾರ ಇದಾಗಿದೆ. ಒಂದು ವೇಳೆ ನನ್ನ ಮೇಲಿನ ಆರೋಪವನ್ನ ಶಂಕರಪ್ಪ ಸಾಬೀತುಪಡಿಸಿದ್ರೆ ನನ್ನ ಹೆಗಲ ಮೇಲಿರುವ ಹಸಿರು ಶಾಲು ತೆಗೆದು ಅಂಬೇಡ್ಕರ್ ವಿಗ್ರಹದ ಮೇಲೆ ಹಾಕಿ ಮನೆಗೆ ಹೋಗ್ತೇನೆ, ಇಲ್ದಿದ್ರೆ ಈ ಕೆಲಸ ಮಾಡಲು ನೀವು ಸಿದ್ಧರಿದ್ದೀರಾ ಅಂತ ಸವಾಲ್ ಹಾಕಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪೂಜಾರಿ ಚಿತ್ತಯ್ಯ, ಯುವ ಘಟಕದ ಅಧ್ಯಕ್ಷ ಶಿವು, ಇ ಸಿದ್ದಪ್ಪ, ಕೃಷ್ಣಪ್ಪ, ಹನುಮಂತರಾಯಪ್ಪ, ಸ್ವಾಮಿನಾಯಕ, ಹೀರಣ್ಣ, ವೆಂಕಟಸ್ವಾಮಿ, ರಮೇಶ್, ಎಸ್ ಹನುಮಂತರಾಯ, ಬಿ ರಾಮಲಿಂಗಪ್ಪ, ಮೂರ್ತಿ, ಹೀರಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Anil Yadav, NKS TV4, Pavagada.
ಅಯ್ಯಪ್ಪನಿಂದ ಏನನ್ನ ಅವ್ರ ಕಡೆಯಿಂದ ಏನನ್ನ ಬೆನಿಫಿಟ್ ಅನ್ನೋ ಹೋಗ್ತಾ ಐತೆ, ನನಗೆ ಗೊತ್ತಿಲ್ಲ ಅದು. ನಾವು ಈ ಪಾವಗಡ ತಾಲೂಕಿನಲ್ಲಿ ಬಡವ್ರ ಕಡೆ ನಿಂತು ಇಡೀ ನಮ್ಮ ಪಾವಗಡ ಮಾಧ್ಯಮದವರು ಇವತ್ತು ಎಲ್ಲ ಸೇರಿ ಇಂಥ ಹೋರಾಟ ಮಾಡ್ತಾನಲ್ಲ. ನನಗೆ 1,000 ಗಿಡ ತೋಟ ಐತೆ. ಇವತ್ತು ನನ್ನ ಸಂಪಾದನೆ 20-30 ಸಾವಿರ ಇತ್ತು, ಕೂಲಿ ಬಿದ್ದು ಇವತ್ತು ಮಾಡೋಕ್ಕಾಗ್ತಾಯಿಲ್ಲ ಬೇಸಾಯನ. ಅಷ್ಟು ದುಡ್ಡು ದುಡ್ದು ನಾನು ಇವತ್ತು 15-20 ವರ್ಷದಿಂದ ನಾನು ಇವತ್ತು ಸ್ವಂತ ದುಡ್ಡಿಕೊಂಡು ನಾನು ಹೋರಾಟ ಮಾಡಿದ್ನಿ. ಶಂಕರಪ್ಪನವರೇ, ಗಣಿತ ಗೌರವದಿಂದ ಮಾತನಾಡೋ, ರೈತ ಸಂಘ ಸಿದ್ಧಾಂತ ಐತೆ, ನೇಮಾವಳಿ ಐತೆ, ನಂಜುಂಡಸ್ವಾಮಿ ಕಟ್ಟಿರೋಂಥ ಇತಿಹಾಸಗಳಿದ್ದಾವೆ, ಪುಟ್ಟಣ್ಣಯ್ಯವ್ರು ಮಾತಾಡಿರೋಂಥ ಇತಿಹಾಸ ಐತೆ. ನಿನ್ಗೆ ಯಾರು ಪೋಸ್ಟ್ ಕೊಟ್ಟಿದ್ದು? ನಾವೇ ನಮ್ಮ 10 ತಾಲೂಕಿನವರು ಸೇರಿ ಶಂಕರಪ್ಪನವ್ರು ಒಳ್ಳೆಯವರು ಅಂತ ಆಯ್ಕೆ ಮಾಡಿದ್ವಿ. ಇವತ್ತು ಆ ಶೀಟ್ನಿಂದ ಕೆಳಗಡೆ ಬರ್ಬೇಕು ನೀನು. ಯಾವುದೇ ಕಾರಣಕ್ಕೂ ನಾನು ಫೋಟೋ ಇಲ್ಲದ್ದು, ಅಜೆಂಡಾ ಇಲ್ಲದ್ದು ನೀನು ಹೆಂಗೆ ಪಬ್ಲಿಕ್ನಲ್ಲಿ 150 ಜನದ ಮುಂದೆ ವಿಜ್ಞಾನ ಕೇಂದ್ರದಲ್ಲಿ ಹೆಂಗೆ ಹೇಳಿದ್ರಿ ಶಂಕರಪ್ಪ, ನಿನಗೆ ಘನತೆ ಗೌರವ ಐತೆ. ತಕ್ಷಣ ನೀನು ಅದಕ್ಕೆ ರಾಜೀನಾಮೆ ಕೊಡಬೇಕು, ಅನಾಮತ್ತಾಗಿಬಿಡ್ಬೇಕು. ನಮ್ಮ ಜಿಲ್ಲೆ ಎಲ್ಲಿಂದ ಕರ್ಸಿಬಿಟ್ಟು ಅವ್ರನ್ನ ಹೈಲೈಟ್ ಮಾಡಿಬಿಟ್ರಲ್ಲ ಅಂತಂದು ಒಂದು ವರ್ಷದಿಂದ ನನಗೆ ಫೋನ್ ಸಂಪರ್ಕ ಇಲ್ಲ. ಅವರು ಯಾರಿಗೆ ನನಗೆ ಈ ರೀತಿ ಇದ್ದಾರೆ ಅವ್ರ ಸಂಪರ್ಕದಲ್ಲಿದ್ದು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಇವರಿಂದ ಹಿಂದ್ಗಡೆ ಆಗಿರೋದು ಇವ್ರ ಕೈವಾಡನೆ. ಇವತ್ತು ಮತ್ತೆ ಅವರಿಂದಲೇ ಮಾಡಬೇಕು ಅಂತ ಏನಾದರೂ ಒಂದು ದುರ್ಘಟನೆ ಮಾಡಿ ಹಾಕೊಂಡು ತೆಗಿಬೇಕು ಅಂತ ಆಗಿದ್ದಾರೆ ರೈತ ಸಂಘ ಆದಾಗ.
ಶಂಕರಪ್ಪ, ನಿಮ್ಮ ತಾಲೂಕು ನೀನು ನೋಡ್ಕ, ನೀನು ನಮ್ಮ ತಾಲೂಕಿನ ಬಗ್ಗೆ ನೀನು ಮಾತನಾಡಬಾರ್ದು. ನೀನು ಫೋನ್ ತೆಗಿಸ್ತೇನೆ, ಲೊಕೇಶನ್ಗೆ ಹಾಕ್ಸ್ತೇನೆ, ಎಷ್ಟು ಆಳಿಗೆ ಸಂಪರ್ಕದಲ್ಲಿ ಇದ್ದಿ ತಾಲೂಕಿನಲ್ಲಿ. ನಮ್ಮ ರಾಜ್ಯ ರೈತ ಸಂಘದವರು ಇದ್ದಾರೆ, ಈಗ ನಮಗೆ ಮಾಡು, ನಮ್ಮ ರೈತ ಸಂಘದವ್ರು ಯಾರಿಗೂ ಮಾಡಿಲ್ಲ ನೀನು. ನಮ್ಗೆ ವಿರುದ್ಧವಾಗಿ ಇದ್ದಾರಲ್ಲ ಅವ್ರಿಗೆ ಮಾಡ್ತಾ ಇದ್ದೆ, ಅವರಿಂದ ನಿನ್ಗೇನೋ ಬೆನಿಫಿಟ್ ಇರ್ಬೋದು ಅಂತ ಹೇಳ್ತಾ ಇದ್ದೆ. ಯಾಕೆಂದರೆ ನಾನು ಅಂತ ಮುಟ್ಟಾಳ ಬದಿಗೆ ಹೋಗಿಲ್ಲ. ಇವತ್ತು ಪಬ್ಲಿಕ್ನಲ್ಲಿ ಯಾರೇ ಒಬ್ಬ ಅನ್ಯಾಯ ಆದರೆ ಪಬ್ಲಿಕ್ನಲ್ಲಿ ನಾವು ರೈಟ್ ಹ್ಯಾಂಡ್ನಲ್ಲಿ ಮಾಡಿ ಹೆಸರು ಬೇಕು.
ಮತ್ತೆ ಅವೈಗೆ ಬಾದಾಗಿ ಈ ಥರ ಮಾಡಿರೋದು ಅವೆಲ್ಲ ನೋಡೋನು,
ನಾವು ಹೋರಾಟಗಳು ಮಾಡೋದು ನೋಡಿ ಸಹಿಸಲ್ಲ ಶಂಕರಪ್ಪ ನೀನು.
ಅವೆಲ್ಲ ನೋಡಿಬಿಟ್ಟೆ ಮತ್ತೆ
ಸಹಿಸಿದ್ರೆ ನೀನು ಮನೆಯಾಗಿರು ಶಂಕರಪ್ಪ ನೀನು. ನನ್ನ ಮೇಲೆ ಯಾಕಪ್ಪ ನೀನು ಆರೋಪ ಮಾಡೋದು? ನೀನು ಯಾಕೆ ಏನು ಕಂಡು ಮಾಡಿದೆ? ಯಾರ ಮಾತು ಕೇಳಿದ್ ನೀನು? ಹುಷಾರು, ಭಾಳ ಎಚ್ಚರಿಕೆಯಿಂದ ಕಲಿ. ರೈತ ಸಂಘ ನಿಯಮಾವಳಿ ಕೇಳ್ಕ, ಸಿದ್ಧಾಂತ ತಿಳ್ಕ. ಇವೆಲ್ಲ ಹೇಳ್ತಾ ನಮ್ಮ ಪಾವಗಡ ತಾಲೂಕಿನ ಎಲ್ಲ ಮಾಧ್ಯಮದವರು, ಎಲ್ಲ ಪತ್ರಿಕೆ ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ಮಾಡಿ.
ನ್ಯೂಸ್ ಐತೆ, ಸುಮ್ಮನೆ ಇರ್ರಿ.
ಅವನ ತಿಕ್ಕಾಲು ತೊಳ್ಕೊಬೇಕು ಅವನು.
ಇವಾಗ ಏನಿಲ್ಲ ಸ್ವಾಮಿ, ಅವ್ರು ಬಂದು ಸತ್ಯಾಂಶನ ನಮಗೆ ತೋರಿಸ್ಕೊಟ್ಟು
ಹೋಗ್ಬೇಕು. ನಮ್ಮ ಥರ ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೇಕು.
ನಮಗೆ ಇದು ಮಾಡಿಕೊಟ್ಟು ಹೋಗ್ಬೇಕು.
ಪ್ರೂಫ್ ಬೇಕು, ಮೈನು ನಮ್ಗೆ ಪ್ರೂಫ್ ಬೇಕು.
ನಮ್ಗೆ ಈ ರೈತ ಸಂಘನೇ ಬೇಡ, ಅವರೇ ಕಟ್ಕೊಂಬಿಡೋಳು ಬೇಕಾದ್ರೆ ಬಂದು, ನಮಗೇನು ಅಭ್ಯಂತರವಿಲ್ಲ.
ಇಲ್ಲಾಂದ್ರೆ
ಇಲ್ಲ ಅಂದರೆ ನಾವು ಮುಂದೆ ಏನು ಮಾಡ್ತೀರೋ ಅದು ಬೇರೆ ವಿಷಯ, ನಾವು ಹೇಳಲ್ಲ ಇವಾಗ.
ಕಟ್ಕೊಳಕ್ಕೆ ಯಾರ್ದದು?
ಮುಂದೆ ಏನಿಲ್ಲ, ಅವ್ರ ಮೇಲೆ ಕೇಸ್ ಹಾಕ್ತೇನೆ.
ಅಷ್ಟೇ.
ಏನು ಕೇಸ ಪರ್ಕೆ ತಗೊಂಡು ಪಡ್ಕೊಂಡು ಹೋಗ್ಬೇಕು.
ಕೇಸ್ ಹಾಕ್ಬೇಕು, ಮಗದೊಮ್ಮೆ ಕೇಸ್ ಹಾಕ್ಬೇಕು ಅವ್ರ ಮೇಲೆ.
ಹಾಂ,
ಮಾನನಷ್ಟ ಮೊಕದ್ದಮೆ ಹಾಕಿ
ಯಾಕೆಂದ್ರೆ ಒಬ್ಬ ಹೋರಾಟಗಾರನ ಮೇಲೆ ಹಾಕಿದ್ರೆ ನಾಳೆ ಥರ ಇನ್ನೊಬ್ಬರಿಗೆ ಧಕ್ಕೆ ಆಗ್ಬೋದು. 10 ತಾಲೂಕಿನಲ್ಲಿ ಅಧ್ಯಕ್ಷರುಗಳಿದ್ದಾರೆ, ತಾಲೂಕು ಕಾರ್ಯದರ್ಶಿ ಇದ್ದಾರೆ. ನಾಳೆ ಮುಂದೆ ಅವ್ರಿಗೆ ಆಗ್ಬಾರ್ದು, ನನಗಾಗಿರೋದು ಅವ್ರಿಗೆ ಆಗ್ಬಾರ್ದು. ಶಂಕರಪ್ಪನವರೇ,
ಇನ್ನು ಒಂದು.
ದಾಖಲಾತಿ ತಂದು ತೋರಿಸ್ಲಿಲ್ಲ ಅಂದ್ರೆ.
ಮಾನ ಮರ್ಯಾದೆ ಇಟ್ಕರ ಒಟ್ಟು ಘನತೆ ಗೌರವದಿಂದ ಮಾತನಾಡು. ದೊಡ್ಡಮಾಳಯ್ಯನವರು ಇದ್ದಾರೆ ಮಧುಗಿರಿ ತಾಲೂಕಿನಲ್ಲಿ, ನಾಗರತ್ನಮ್ಮನವರು ಇದ್ದಾರೆ. ದೊಡ್ಡಮಾಳಯ್ಯನವ್ರಿಗೆ ಕೈ ಮುಗಿಬೇಕು. ದೊಡ್ಡಮಾಳಯ್ಯನವರು ದೊಡ್ಡ ಗುಣ, ನೀನೊಂಥರ ನಾರ್ದ ಇದ್ದಂಗೆ. ಈ ಕಡೆ ತಗಲಿ ಹಾಕೋದು, ಹತ್ತು ಕಡೆ ಇದು ಮಾಡೋದು. ಶಂಕರಪ್ಪ, ಪೂಜಾರಪ್ಪನವ್ರನ್ನ ತೆಗಿಬೇಕಂತ ಗುರಿ ಇತ್ತಿದೆಯಲ್ಲ, ನಿನ್ನ ಶಾಲ ನೀನು ಭದ್ರಮ್ಮ, ನಿನ್ನ ಶಾಲ ಉಳಿಸ್ಕೊಂಬದ್ ನೀನು ನೋಡ್ಕ. ನೀನು ನಮ್ಮ ಶಾಲದ ಬಗ್ಗೆ ಬರಬೇಡ. ಐತೆ ಅವ್ರಿಗೆ, ಅವ್ರು ನನ್ನ ಬಗ್ಗೆ ಮಾತಾಡಿಲ್ಲ. ರಾಜ್ಯ ಸಮಿತಿಯಲ್ಲಿ ಈರ್ ಸಂಘ ಇದ್ದಾರೆ, ಮತ್ತು ಬಡಲ್ಪುರ ನಾಗೇಂದ್ರ ಇದ್ದಾರೆ, ರವಿಕಿರಣ್ ಪುನೋಚ್ಚ ಇದ್ದಾರೆ, ಮಂಜುಳಾ ಮೇಡಮ್ನವರು ಇದ್ದಾರೆ, ಮತ್ತು ಇನ್ನೊಬ್ಬ ಚಂದ್ರ ಯುವಕ ಅಂತ ಚಂದ್ರ ಇದ್ದಾರೆ. ಯಾವಾಗೂ ನನಗೆ ಫೋಟೋಸ್ ಹಾಕ್ತಾನೆ, ಭಾಳ ಖುಷಿ ಆಗ್ತೈತೆ. ಅಂಥದ್ದು ಇದ್ದರೂ ಕೂಡ ಈ ಶಂಕರಪ್ಪನವರು ಏನಾದರೂ ಮಾಡಿ ಪೂಜಾರಪ್ಪನ ತೆಗೆದು ಹಿಂದ್ಗಡೆ ಇದ್ರಲ್ಲ ಕೇಡಿಗೇಡಿಗಳನ್ನ ನಾವು ಐದು ಮುಂದೆ ಪಬ್ಲಿಕ್ನಲ್ಲಿ ಹೊಡೆಸಿದ್ದ ನನ್ನ. ಇವತ್ತು ಮತ್ತೆ ಈ ವರ್ಷದಿಂದ ಲಕ್ಕಿ ಮೇಡಮ್, ಮಂಜುಳಾ ಅಕ್ಕಿ ಮೇಡಮ್ನವ್ರು ಪಾಪ ಅಲ್ಲೆಲ್ಲೋ ನಾನು ವಾಟ್ಸಪ್ ಫೇಸ್ಬುಕ್ ಅಯ್ಯಮ್ಮನೇ ಫೋನ್ ಮಾಡಿ, ಪೂಜಾರಪ್ಪ ನೀವು ಹೋರಾಟಕ್ಕೆ ನಾನು ಮೆಚ್ಚಿದ್ದೀನಿ, ನೀವು ನಮ್ಮ ಹೋರಾಟಕ್ಕೆ ಬಂದೇ ಬರ್ತೀನಿ ಅಂತ ಪಾಪ ಪಾಂಪ್ಲೆಟ್ ಹೆಸರಿಲ್ದಿದ್ರು ಕೂಡ ಬಂದು ಸಂದೇವ್ರಿಗೆ ನಮಸ್ಕಾರ ಮಾಡಿ ಬಂದು ಮಾತನಾಡೋಗ್ಬಿಟ್ಲು. ಅಯ್ಯಮ್ಮ ಒಂದು ವರ್ಷದ ಮೇಲೆ ಆಗೈತೆ ಬಂದು ಮಾತಾಡಿ. ಅಯ್ಯಮ್ಮಂದು ನಮ್ಮ ಪಾವಗಡ ಮಾಧ್ಯಮದವರು ಒಬ್ಬ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹೆಣ್ಮಗಳು ಬಂದಿದ್ದಾಳೆ, ಅಯ್ಯಮ್ಮನ ಹೈಲೈಟ್ ಮಾಡಬೇಕು ಅಂತ ಹೈಲೈಟ್ ಮಾಡಿದ್ರೆ ನಮ್ಗೆ ಭಾಳ ಖುಷಿ ಆಯ್ತು ನಮಗೆ.